ಏನ ಚಂದ ಕಾಣತಿದ್ದಿ ಯಾವ ಊರಣ್ಣ, ಮುಂಚತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ. ಏನ ಚಂದ ಕಾಣತೈತಿ ಯಾವ ಊರಣ್ಣ, ಮುಂಚತೈತಿ ಹುಡುಗಿ ನಿನ್ನ ತೊಟ್ಟೆ ಬಣ್ಣ. ಹೊರೆಯ ನಾಚಿಸಿ ಬದರೆಯ ನಿನ್ನ ಎಲೆ ಬರದಾನ ಸೇರಿರಣ. ಕಣ್ಣ ನೋಟಕ ಮೈಯ ಮಾಟಕ ನೋಡಿದಂದರಾಗ.
ಅವನ್ರಿ ನಾನು ಇಷ್ಟು ವರ್ಷ ಆತ ಡ್ರೈವರ್ಕಿ ಮಾಡಾಕೈತಿ. ರಗಡ್ ಹುಡುಗ್ಯಾರ ನೋಡಿ ಕರೆ, ಆದ್ರೆ ಯಾವ ಹುಡುಗ್ಯಾರು ಮನುಷ್ಯ ಬರ್ದಾರ್ಕಾಗಿ ಎಲ್ಲರಿಗೂ ಅಕ್ಕ ತಂಗಿ ಅಂದ್ ಬಿಟ್ಟನ್ರಿ. ಆದ್ರ ಈ ಇಷ್ಟು ವರ್ಷ ಡ್ರೈವರ್ಕಿ ಮಾಡಿದ್ರಾಗಣ ಈ ಗಂಗಿ ನೋಡ್ರ ಇಷ್ಟು ಚಂದ ಅದಾಳ್ರಿ. ಏನಕ್ಕಿ ತುಟಿ, ಏನಕ್ಕಿ ಗಲ್ಲ, ಏನಕ್ಕಿದ್ ಬ್ಯಾಡ ಬಿಡ್ರ, ಭಾಳ ಮಾತಾಡೋದು ಬ್ಯಾಡ. ಆದ್ರೆ ರೀ ಒಂದು ಮಾತು ಮಾತ್ರ ಕರಿ ಹೇಳ್ತೇನ್ರಿ. ಆಕಿ ನನಗೂ ಮಾಮ ಅಂತಾಳು, ಆ ಗಂಗು ಮಾಸ್ತರ್ ಬಂದ್ರು ಅವಂಗೂ ಮಾಮ ಅಂತಾಳು. ಹಿಂಗ ಇಬ್ಬಿಬ್ರಿಗೂ ಮಾಮ ಮಾಡ್ತಾಳ ಅಂದ್ರ ನಾ ಅಂತೂ ಗ್ಯಾರಂಟಿ ಮದ್ವೆ ಆಗುದಿಲ್ರಿ. ಬೇಕಾದ್ರೆ ಮುಂದಕ್ಕೊಂದು ಮಾಮ ನಂಬ್ರಿ ನಂಬ್ರಿ, ಬಿಟ್ರ ಬಿಡ್ರಿ.
ಬಿಜಾಪುರ ಬಸ್ಸ್ಟ್ಯಾಂಡಾಗ ಕಾಲೇಜ್ ಬಿಟ್ಟು ನಾ ಬಂದಾಗ, ಬೆಳಗಾವ ಬಸ್ಸ್ಟ್ಯಾಂಡಾಗ ಕಾಲೇಜ್ ಬಿಟ್ಟು ನಾ ಬಂದಾಗ ನಿಂತಿತ್ತ ನೋಡ ಹುಡುಗಿ ಎದುರಾಗ. ಉಡ ಚಂದಿತ್ತ ಮೈ ಕಟ್ಟಿನ್ಯಾಗ, ಬಸ್ ಸ್ಟ್ಯಾಂಡ ಕಣ್ಣ ನಿನ್ನ ಮ್ಯಾಗ. ಏನ ಚಂದಿತ್ತ ಮೈ ಕಟ್ಟಿನ್ಯಾಗ, ಬಸ್ ಸ್ಟ್ಯಾಂಡ ಕಣ್ಣ ನಿನ್ನ ಮ್ಯಾಗ.
ಕುಣಿತಾನೋ ಇವ ಕುಣಿತಾನೋ, ಕತ್ತಿ ಕುಣದಂಗ ಕುಣಿತಾನೋ, ಜಿಗಿತಾನೋ ಇವ ಜಿಗಿತಾನೋ, ಜಿಂಕಿ ಜಿಗದಂಗ ಜಿಗಿತಾನೋ.
ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬಲ ಬಲ ಬಲ್ಲ.
ಬಿಡಲೆಂಗೋ ಗೆಳೆ ಬಿಡಲೆಂಗೋ, ನಿನ್ನ ನಾ ಹೆಂಗ ಬಿಡಲೆಂಗೋ, ದಿಲ್ಲ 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 ದಿಲ್ಲ, ಡವ ಡವ ಹೊಡಿತೈತಿ ನನ್ನದಿಲ್ಲ.
ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಅಂಬಿಕಾನು ಹಗರಿಲ್ಲ, ಪ್ರೀತಿ ಮಾಡುವಾಗ ಕೊಲ್ಲೋದೆಲ್ಲ, ನಿನ್ನ ನೋಡಿ ಆದೆಲ್ಲ ಸೈಲ. ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಪ್ಯಾರ್ಗೆ ಆಗ್ಬಿಟ್ಟತ್ತೆ ಓ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟತ್ತೆ.
ಜಾನ್ಗೆ ಹೋಗ್ಬಿಟ್ಟೈತಿ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತಿ
ಖಾನ ಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನ್ ಗೀನ್ ಬರ್ತಾ ಇಲ್ಲ ನಮ್ದಕ್ಕೆ,
ಜಿಂದಗಿನ ಹಾಳಾಗ್ಬಿಟ್ಟತೆ.
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಜೋಡಿ ನೋಡಿ ಗೋಡ ಬೆದರೈತೆ, ನಮ್ದಕ್ಕೆ ಮಾರಿ ನೋಡಿ ಯಾಕೆ ಹೆದರೈತೆ.
ಅಲ್ರಿ, ನಮ್ಮ ಅಪ್ಪ ಅದಾನಲ್ಲ, ಕೈಯಾಗ ಹಡ್ಡಿ ಮುರ್ದಂಗ ಹೇಳ್ಬಿಟ್ಟ, ಯವ್ವ ಸಾಲಿ ಕಲಿಬೇ ಅಂತಂದ. ಅವಾಗ ನಾ ಕಲ್ತಿದಂದ್ರ ನನಗೆ ಯಾಕೆ ಬರ್ತಿದ್ರ ಯವ್ವ ಮತ್ತೊಬ್ರ ಮನ್ಯಾಗ ಅಡಿಗೆ ಮಾಡೋದು ಕೆಲಸ ಅಂತೀನಿ.
ಅಲ್ಲ ಗಂಗಿ, ಏನಿದು ಎಲ್ಲಿ ಅಲ್ಲ ಎಲ್ಲಾರ ಇಟ್ಟಿದ್ದಿ, ಏನಾರ ಮಾಡಿದಿ ಏನು ಹಿಂಗ ಅರಿವಿ ಕಟ್ಕೊಂಡ್ ಬಂದಿಲ್ಲ ಬಟ್ಟಿಗೆ?
ಅಯ್ಯ, ಏನ್ ಮಾಡ್ಬೇಕಾ, ಅಡಿಗೆ ಮನ್ಯಾಗ ಉಳ್ಳಾಗಡ್ಡಿ ಕಟ್ ಮಾಡುವಾಗ ಚಾಕು ಹೊತ್ತು ಕೈಗೆ.
ಹಿಂಗ ನಾ ಏನ್ ಅನ್ಕೊಂಡಿನಿ ಹೇಳು, ಮೊದಲೇ ಹೇಳಿ ಸೌಂತಿಕಂತ ಪೀಸ್ ಐತಿ, ಯಾರ್ ನಮ್ಮೂರಾಗಿ ಬಳ ಕಚ್ಚಿದವ ಅಣ ತಿನ್ಯ.
ಅಲ್ಲ, ಅಷ್ಟು ತಾಕತ್ ಯಾರಾಗೈತಿ ಮಮ್ಮ ಈ ಊರಾಗ?
ಏ ಇದ್ರ ಬಗ್ಗೆ ಮಾತಾಡ್ಬೇಡ ಮತ್ತ. ಅದ್ರಾಗ ನಮ್ಮ ಅವರ ಹುಡುಗರ ಒಟ್ಟ ನಮ್ಮ ಕೊಡ್ಚಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಬ್ಬರು ಹುಡುಗರೆಲ್ಲ ಎತ್ತಿದ ಕೈ ಅದಾರ. ಈ ಮಾತು ಅನ್ಬೇಡ, ಏ ಹೋಗಲ್ ಬೇಡ, ಅದ್ ಹೋಗೋತು. ಬರ್ತೀನ ಇವತ್ತು ರಾತ್ರಿ?
ಏ ಯಾಕ ಹೆಂಗ ಅನ್ಸಕತ್ತೈತಿ?
ಏ
ರಾತ್ರಿ ಬರ್ಬೇಕ, ಎದಕ್ ಬರ್ಬೇಕ?
ಅವನು ಎಲ್ಲಾರು ಏನು ಮಾಡ್ತಾರ ಏನ್ ನೋಡ್ತಾರ ಅದನ್ನ ನೋಡಾಕ ಹೋಗುಣ ಇಲ್ಲ ಮಾಡಾಕ ಹೋಗುನು.
ಏನ
ಪಿಕ್ಚರ್ ಪಿಕ್ಚರ್ ನೋಡಾಕ.
ಏ ಪಿಕ್ಚರ್ ಅಲ್ಲ, ನೀ ಏನ ಮರ ಈ ಪಿಕ್ಚರ್ ಹೆಸರು ಹೇಳಕ್ ಈ ನಮನ್ ಮಾಡಾಕತ್ತೇನ?
ಹಾ
ಹೌದು, ಯಾವ ಪಿಕ್ಚರ್ ನೋಡಕ್ ಹೋಗಮು?
ಅವನೊಂದು ಬಾಳ್ ಬಾಳ್ ಬಂದವ್ಲೇ, ಬಾಳ್ ಬಾಳ್ ಬಂದವ್. ಏನ್ ಹೇಳು ಯವ್ವ, ದರ್ಶನದ ಡೆವಿಲ್ ಬಂದೈತೆ.
ಯಾವ್ಯಾವ ಬಂದವು?
ಅವನು ಅದಂತೂ ದೇವಿನಂಗೈತೆ, ಅಷ್ಟು ಚಂದ ಐತೆ.
ಏ ನೋಡ್ ಬಂದಿನ ಹೇಳ ಅದು.
ನೋಡಿ ಬಂದ್ಯಾ?
ಹೌದು
ಅವನವನು 45 ಬಂದೈತ್ಲೆ. ಶಿವಣ್ಣ ಮಾಡ್ಯಾನ, ಮತ್ತ ನಮ್ಮ ಉಪೇಂದ್ರ ಮಾಡ್ಯಾನ, ನಾವು ಉಲ್ಟಾ ಪಲ್ಟಿ ಕತಿನ ಬರಿತಾನ ಮತ್ತ ಅವು ಬರ್ರಿ ಐತೆ.
ಹೌದು.
ಇನ್ನ ಅದು ನೋಡಿದೇನ?
ಎದು
ಇದನ್ನೇನು ನೋಡಲ್ವಾ? ಇದನ್ನ ದಿವಸ ನೋಡತ್ತವಲ್ಲ, ನೀನ್ ತೋರ್ಸೋದ್ ಬಿಟ್ಟಿಲ್ಲ ಈಗ. ಅದಲ್ಲ, ಇನ್ನೊಂದೈತಿ ಪಿಕ್ಚರ್, ಅದು ಮ್ಯಾಕ್ಸ್ ಅಲ್ಲ ಮಾರ್ಕ್ಸ್.
ಯಾವುದು?
ಹಾ, ಸುದೀಪ್ ಅವ್ರದ್ದು ಐತಿ.
ನಾ ಚಲೋ.
ಈಗ ಏನ್ ಮಾಡೋಣ ಅಂತ ನಾವು ಈ ಮೂರ್ ಮೂರ್ ಪಿಕ್ಚರ್ ಬಂದಾವ್ಲೆ, ಯಾಕೆ ರಾತ್ರಿ ನಾನೇನು ಕರಿಯಾತನಂದ್ರ, ಹಗಲಿ ಹೋದ್ರೆ ಇಲ್ಲಿ ಮೂರು ಮಂದಿ ಫ್ಯಾನ್ಸು ಕುಂತಾರ. ಅವನ್ ಹಗಲಿ ಹೋಗುವಾಗ ನೀನು ನಾನು 45 ಹೋದು ಅಂದ್ರೆ ಈ ಕಡೆಯಿಂದ ಬರ್ತಾರ. ದರ್ಶನ್ ಫ್ಯಾನ್ಸ್ ಮೊದ್ಲ ತೆಡ್ಡ, ಮೀಡಿಯಾದವ್ರ ಮೊದ್ಲ ಗುಮ್ತಾರ. ಇವ್ರು ಬಂದು ನಮ್ಮನ್ನ ಇಬ್ಬರು ಹಿಡ್ಕೊಂಡ್ ಗುಮ್ಮಾಗ ಚಾಲ ಮಾಡ್ರಿ, ಏನ್ ಮಾಡೋದು? ಇನ್ನ ಅದನ್ನ ಬಿಡು. ಈ ಕಡೆ ಇದು ನೋಡಕ್ ಹೋದಂತ ಸುದೀಪಂದ ಅಲ್ಲಿ ಒಂದೈತಿ ತಕರಾರ.
ಯಾವುದು?
ಅವನು ಮೊದಲ ಫ್ಯಾನ್ ವಾರ್ ಚಾಲೂ ಆಗೈತಿ, ಅವ ದರ್ಶನ್ಗ ಅಂದಾನ ಅಂತ ಹೇಳಿ ಹಿಂಗ ಅವನವನು ಅವ್ರು ಇದ್ದಾರ. ಏ ಯಾವ್ದಕ್ ಹೊಂಟ್ರಿ ಅಂತ ಹೇಳಿ ನಿಮ್ಮಪ್ಪ ಶಂಟಿ ಅಂತವ್ರು ಭಾಳ ಮಂದಿ ಗಂಟು ಬಿದ್ದಿರ್ತಾರ ಅಲ್ಲಿ.
ಸೇಮ್ ನಾಯಿ.
ಅವು ಕೂಡ ನಿಲ್ಸಿದಾಗ ಯಾರ್ಯಾರು ಏನೋ ಅನ್ನಕ್ ಹೋಗಿ ನಮ್ಮನ್ನ ಇಬ್ಬರು ಹಿಡ್ಕೊಂಡ್ ತದಿಕ್ ಬಿಟ್ರಂದ್ರೆ ಏನ್ ಮಾಡೋದು? ತದಿಕಿರ ತದಕ್ವಾರ ಎಲ್ಲಿ ಬೇಕಲ್ಲೇ ಪಾರ್ಕ್ದಾಗ ಅವು ನೋಡಿ ಲವರ್ಸ್ ಡೇ ಬಂದಂತೂ ಬಗೆಹರಿತು. ಯಾರು ಬೇಕು ಅವ್ರನ್ನ ಮದ್ವಿ ಮಾಡಿ ಮಾಡಿ ಪಬ್ಲಿಸಿಟಿ ತೊಗೊಳತ್ತಾರ. ಹಂಗ ನಂದ ನಿಂದ ಮದ್ವಿ ಮಾಡ್ರೆ ಚಲೋ. ಅವ್ರ ಎಲ್ರ ಕಾಟಾಕ ಹತ್ತಿಸಿರಂದ್ರ ನಿಕ್ರ ಐತ್ ನೋಡು.
ಹೌದನು?
ಅದಕ್ಕಾಗಿ ಎಲ್ಲಾ ಬಿಟ್ರೆ ನಾ ಏನಂತಲ್ಲಿ ನಮ್ಮ ಇವ್ರದ್ದು ಬರ ಆಯ್ತಂತ್ಲೆ.
ಯಾರ್ದು?
ಯಾರ್ದು ಗೊತ್ತಿಲ್ಲ?
ಯಾರ್ದು ಗೊತ್ತಿಲ್ಲ. ಇಲ್ಲ.
ಏ ಅವ ಹಿಂಗದ ನೋಡ್ಲಿ, ಹಿಂಗ ದಾಡಿ ಬಿಟ್ಟನ, ಹಿಂಗದನ, ಹೆಂಗದನ, ಅವನು ಅವನು ನೋಡಿದಿ ಯಾಕೆ ಇಲ್ಲ ಅವನು ಅಲ್ಲಲೇ.
ಸೇಮ್ ಚಪ್ರಿಗತ್ಲಿಲ್ಲ.
ಏ ಯಶ್ ಫ್ಯಾನ್ಸ್ ಅದಿರೇನಪ್ಪ ಇಲ್ಲಿ? ನೋಡ ಅವನು ಹುಡುಗರು ಅಂದ್ರೆ ಹುಡುಗರು ಹುರುಪು.
ನಾವ್ ಡಿ ಬಾಸ್ ಅಭಿಮಾನಿ.
ಏ ನಾವು ಎಲ್ಲಾರ ಅಭಿಮಾನಿನೂ ಅದಾವು ಇಲ್ಲಿ, ಎಲ್ಲಾರ ಅಭಿಮಾನಿಗಳು ಅದಾರು. ಡಿ ಬಾಸ್ ಅಭಿಮಾನಿ ಅಂತೂ ಇಲ್ಲಿ ನೋಡಿಲ್ಲ, ಈ ಕಡೆ ಕುಂತಾರಲ್ಲ ಅವ್ರ ಕನ್ಸ ಐತಿ. ಹೋಗ್ಲಿ ಬಿಡ. ಅದಕ್ಕ ಈ ಮೂರು ಫ್ಯಾನ್ ವಾರಗಳು ಬೆಟ್ಟ ಸುಮ್ಮ ನಾವ ಟ್ಯಾಕ್ಸಿಸ್ ನೋಡಕೋಣ. ಯಾಕೆ ಮೊನ್ನೆ ಅವನು ಟ್ರೇಲರ್ ಬಿಟ್ಟಾರ್ಲಿ, ಏನ್ ಬಿಟ್ಟಾರ್ಲಿ ಅವನು ಅದನ್ನ ನೋಡ್ಬೇಕ್.
ನಾನು ಏನ ಹೇಳೋದು ಅಷ್ಟ ಕೇಳಿದಪ್ಪ, ನೋಡಿಲ್ಲ ನಾನು, ನೋಡಿಲ್ಲ ನಾನು.
ನೋಡಿಲ್ಲ ನೀ? ನೋಡಬೇಕಾಗಿತ್ಲಿ. ಅವನು ಹಿಂಗ ಹಿಡಿತಾನು ಹೊಡಿತಾನು ಹಿಡಿತಾನು ಹೊಡಿತಾನು. ಅವನು ಅವನು ಇದ್ದ ಬಿದ್ದಾರೆಲ್ಲ ಬಿದ್ದ ಹೋಗಿರ್ತಾರ ಅಲ್ಲಿ. ಹೆಂಗ ಬಿದ್ದಿರ್ತಾರಂದ್ರಲ್ಲಿ
ಏನ್ ಹಿಡಿತಾನ, ಏನ್ ಹೊಡಿತಾನ ಹೊಡ್ದೇಳ.
ಓ ಓ ಗಪ್ ಗಪ್. ಏ ಸುಬ್ರ ಯಪ್ಪ ಹಿಟ್ಟು ಡೀಪ್ ಆಗಿ ಹೊಡೆದ ಅಲ್ಲೋ ಅಲ್ಲಿ.
ಏ ಚಲೋ ಸೇರಿರಿ ಎಲ್ಲಾರು ನೀವು.
ಅದು ಹಿಂಗ್ ಹೊಡೆದಾನೋ AK-47 ಹಿಡ್ಕೊಂಡು ಹಾ ಬರಬ್ಬರ ಮಾಸ್ತರ್ ಇರ್ಬೇಕು ಹಿಂಗ್ ಹೊಡ್ತಾನೋ. ಅದಕ್ಕಾಗಿ ಎಲ್ಲಾರು ಹೆಂಗ ಕೊಂದಾನಂತಿಲ್ಲ ಅವ್ನು. ಅವನ ಈತ ಇಂಗ್ಲೀಷ್ ಪಿಕ್ಚರ್ ಐತ್, ಕನ್ನಡ ಪಿಕ್ಚರ್ ಐತ್, ಹಿಂದಿ ಪಿಕ್ಚರ್ ಗೊತ್ತಾಗುವತ್ತ. ಅವ ಇಂಟರ್ನ್ಯಾಷನಲ್ ಆದಾಗಿಂದಂತೂ ನಮ್ಮನಂತೂ ಎಲ್ಲೋ ಓದೋಗದ ನಾವು. ಸುಮ್ಮ ಅದನ್ನ ನೋಡಕ್ ಹೋಗ್ ನಾವು, ಎಲ್ಲಾ ಥರ ಮಜಾ ಸಿಗ್ತೈತಿ.
ಇಲ್ಲ ಕೇಳ, ಆ ಪಿಕ್ಚರ್ ನೋಡಕ್ ಹೋಗ್ಬೇಕಂದ್ರ ನಾವ್ ಇಬ್ರಿಗೆ ಹಾಡು ಕುಣಿಬೇಕ, ಅವಾಗ ಆ ಪಿಕ್ಚರ್ ಸಮಾಧಾನ ಸಿಗ್ತೈತಿ.
ಹಿಂಗಂತೀಯ ಹಂಗಾರ ಅವನು ಹಂಗಾರ ಕಾರ್ನರ್ ಸೀಟ್ ಹಿಡ್ದ ಕುಡಿನೋ ನಾವ.
ಹಿಂಗ
ಯಾಕೆ ಹೇಳಿ ಯಾರು ಇರೋದಿಲ್ಲ, ಅದಕ್ಕ ರಾತ್ರಿ ಹೋಗಿಬಿಡುನು. ಏನಂತೀಯ?
ನಾನು ಸಿನಿಮಾ ನೋಡಕ್ ತಯಾರಾಗ ನಿಂತೀನಿ.
ಹೊಡಿ ಹಂಗಾರ ಅವನು ಅವನ ಮಾಸ್ತರ.
ಹಂಗಾರ ಹೋಗಿ
ಕರಿತೀನಿ ಬಾರ ತರತೀನಿ ಕಾರ, ಗಿಡ್ಡಿ ಮಾಡಿ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಸುಣ್ಣ ಮಾಡೋಣ ಹೈ ಪಾಯ್ಲೆ ಜೋರ. ಕರಿತೀನಿ ಬಾರ್ ಕರಿತೀನಿ ಕಾರ್, ಕರಿತೀನಿ ಬಾರ್ ಕರಿತೀನಿ ಕಾರ್, ಗಿಡ್ಡಿ ಮಾಡಿ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಸುಣ ಮಾಡೋಣ ಹೈ ಫೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ, ಸುಣ ಮಾಡೋಣ ಹೈ ಫೈಲೆ ಜೋರ.
ಮಹಾರಾಷ್ಟ್ರ ಮಾಡೋಣ.
ಒಬ್ರು ಹಾಕೊಂಡ ಕೈದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಡಾಕ, ಮಾವ ಅಣ್ಣ ನಕ್ಕ ನಕ್ಕ ತುಂಟಿ ತಪ್ಸಿದಿ ನನ್ನ ಬೆಕ್ಕ. ಹಿಡಿದಿಲ್ಲ ಬಿಕ್ಕ ಹಿಡಿದರ ಬದುಕ, ಹಿಡಿದಿಲ್ಲ ಬಿಕ್ಕ ಹಿಡಿದರ ಬದುಕ, ನನ್ನ ಬಾಳಿಗೆ ಆಗಿನಿ ಬೆಳಕ. ದುಡ್ಡು ಮಾಡೋಣ ಅಲ್ಲಿಂದ ಟೂರ, ರಗಡ ಮಾಡೀನಿ ರೊಕ್ಕ ಬಂಗಾರ, ರಗಡ ಮಾಡೀನಿ ರೊಕ್ಕ ಬಂಗಾರ, ಗಿಡ್ಡಿ ಮಾಡೋಣ ಅಣ್ಣಿಂದ ಟೂರ. ಲಾ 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 ರೇ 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 ಲಾ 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 ಲಾ.
ಹಂಗಾರ ಮಮ್ಮ ತೆಗಿಲ್ಲ ನಿನ್ ಕಾರ್ ಗಾಡಿ.
ಬಾ ನಾ
ಪಿಕ್ಚರ್ ನೋಡಕ್ ಹೋಗಾಕದೀವ್ ನಾವು ಈಗ.
ಹೋಗೇ ಬಿಡು. ನೋಡು ಅದ್ರಾಗುನು ಬುಲೋರ ಗಾಡಿನ ಐತಿ, ಹೆಂಗ್ ಬೇಕಂಗ ಹೊಡೆದ್ರು ಯಾರು ನೋಡುದಿಲ್ಲ. ಬಾ, ಕಾರ್ ಡೋರ್ ತೆಗಿದ್ನು ಕುಂಡ್ರ ಬಾ.
ಹತ್ಲ್ಯಾ?
ಹೊತ್ತ ಬಂಗಾರಿ, ಆ ಎಷ್ಟ್ ಚಂದ ಹತ್ಕೊಂಡಿರ್ತೀಯ ನೀ,
ನನಗ್ ಹಿಂಗ ಬರ್ತೈತೆ ಹತ್ತಾಕ.
ಹಿಂಗ ಬರ್ತೈತಿ.
ಬಾ ಬಾ, ಜಾಸ್ತಿ ತ್ರಾಸ್ ತಗೋಕ್ ಹೋಗ್ಬೇಡ, ಬಾ ಹೋಗುನು.
ಆತ ನಡಿ, ಹೋಗುವಾಗ ಒಂದು ಒಗದ ಹೋಗುಲ್ಲ
ಏನ್ ಹೋಗಿನು ಈ ಒಗ್ದಿದ್ ಸಾಕಾಗಿಲ್ಲ ನಿನಗ?
ಬ್ಯಾಡ. ಆದ್ರೆ ನನಗೆ ಭಾಳ ಮನ್ಸಿಗೆ ಒಂದು ಹಾಡದ, ಅದನ್ನ ಎರಡು ಸಲ ಹಾಡ್ರು ಮನುಷ್ಯ ಸಮಾಧಾನ ಆಗೋಲ್ಲ ನನಗೆ.
ನಿನಗ ಹಿಂಗ ಬರ್ತಾವ, ನಿನ್ ಚಂತಾನ ಬೆಳೆ ಬೆಳ್ತಾನ ಹಿಂಗ ಬರ್ತಾವು.
ಮತ್ತ ಬರುವನಲ್ಲ, ಮತ್ತ 2 ತಿಂಗಳ ಕಾತನಂದ್ರ ಮತ್ ಬರುದನಲ್ಲ.
ಒಗಿ ಮತ್ತಂದ್ರ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ.
ಕಚ ಕಚ ಕಡಿಲಿ. ನಾ ಹಾಡ್ತೀನಿ ಕೇಳಿ.
ಹಾ
ನಡುವೂರಾಗ
ಕಚ ಕಚ ಕಡಿಲಿ
ಕಚ ಕಚ ಕಡಿಲಿ, ತರತನ ಬಿಡುದಿಲ್ಲ, ಬಿಟ್ಟರ ಮಹಾರಾಷ್ಟ್ರ ಹೆಣ್ಣಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮವ್ವಾಡಾನಲ್ಲ. ಇಲ್ಲ ಕೂತಾರಲ್ಲ ಯಾರಂಜಿಕಿ ನನಗಿಲ್ಲ.
ಒಡೆ
ನಡುವೂರಾಗ ಕಚ ಕಚ ಕಡಿಲಿ, ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮವ್ವಾಡನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮವ್ವಾಡನಲ್ಲ, ಯಾರಂಜಿಕಿ ನನಗಿಲ್ಲ.
ಬಿಟ್ಟರು ಜಾತಿ ಮಗ ಅಲ್ಲ, ತಿಳ್ಕೊಂಡು ಆಗಲಿಲ್ಲ. ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೆ ಊರ ಕಣ್ಣ ಹತ್ತಿದರು ತಿರುಗಿ ನೋಡದಾಕೆ. ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಾಕೆ. ಚೋಟ ಹೆಣ್ಣನ ಬಿಟ್ಟುಕೊಂಡ ದಿನ ಸಾಲಿಗೆ ಬರುವಾಕಿ. ಹಸ್ಕೊಂಡ ಚೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಲೋಕ ಕಲ್ಲೆ ಬಿಟ್ಟೊಮ್ಮೆ ಪ್ರೀತಿಯ ಆಗದೆ ಮಂದಿ ಗೆಳತಿ ಬಾಳ ಹಂಬಲ. ನನ್ನ ಬಾಳು ಹೇಳು ಉಳ್ಳಂಗಾಗೈತು ನೀನು ಉದಯಾಲ ಮತಬೋಲಾಟ ಬಡತನ ಕಡಿದಿ ಬರುತನ ಬಿಡದಿಲ್ಲ. ಇಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗಾಗಲಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲಾ ಲಲ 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 ಲಲ.
ಬಂಗಾರಿ, ನೀ ಈ ಹಾಡ ಎಡ್ ಚಂದ ಕಡದರ ಕಡಿಲಿ, ಎಡ್ ಚಂದ ಒಂದ ಪದ ಆಯ್ತು.
ಹೇಳ.
ಅವನು ಕಚ್ಚ ಕಚ್ಚ ಕಡಿಲಿ ಅಂತ ಹಿಂಗ ಮಾಡಿ ಮಾಡಿ ನೋಡ್ರಿ. ಮೊದಲ ಹುಡುಗರು ಹುಡುಗ್ಯಾರ ಓಡಿಸ್ಕೊಂಡು ಹೋಕ್ಕಿರ, ಈಗ ಹುಡುಗ್ಯಾರ ಹುಡುಗರು ಓಡಿಸ್ಕೊಂಡು ಹೊಂಟು ಕಾಲ ಬಂದೈತೆ. ಇನ್ನು ನೋಡೇ ಬಂದಿರ್ಬೇಕಂತ ನನ್ನ ಅನ್ಸಿ ಮಟ್ಟಿಗೆ.
ಬಾಬಾ ಹೋಗುಣ, ಸಿನಿಮಾ ನೋಡಕ್ ಟೈಮ್ ಆಕೇತಿ, ಟಿಕೆಟ್ ಸಿಗಂಗಿಲ್ಲ, ನಡಿ ಹೋಗುಣ.
ಏ ಕರೀಲೆ, ಹೋಗಿ ಬಿಡೋಣ ಬಾ.
ಬಾ ಮತ್.